Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season ಟ್ವೆಲ್ನ ಮಂಗಳವಾರದ ಎಪಿಸೋಡ್ ನೋಡಿದೆ. ಎಪಿಸೋಡ್ ಬಗ್ಗೆ ಆಮೇಲೆ ರಿವ್ಯೂ ಮಾಡ್ತೀನಿ. ನನಗೆ ಆ ಎಪಿಸೋಡಲ್ಲಿ ನಿಜವಾಗ್ಲೂ ಕೂಡ ಆಯಿತಾ, ನಾನು ಆನೆಸ್ಟಾಗಿ ಹೇಳ್ತಾ ಇದ್ದೀನಿ, ರಕ್ಷಿತನ ಬಗ್ಗೆ ಯಾರು ಏನು ಬೇಕಾದರೂ ಮಾತಾಡ್ಕೊಳ್ಳಿ, ಯಾರು ಆಯಿತಾ ನೆಗೆಟಿವ್ ಆಗಿ ಆಯಿತಾ ಮಾತಾಡ್ತಾರ ಮಾತಾಡಲಿ, ಅದು ಅವರವರ ಅಭಿಪ್ರಾಯಕ್ಕೆ ಬಿಟ್ಟಿದ್ದು, ನಾವು ಅದನ್ನು ಚೇಂಜ್ ಮಾಡೋಕ್ಕೂ ಆಗಲ್ಲ. ನಾನು ಕಣ್ಣಾರೆ ನೋಡಿದ್ದನ್ನು ನಾನು ಹೇಳೋದು, ಎಪಿಸೋಡಲ್ಲಿ ಆಗಲಿ ಆಯಿತಾ ಲೈವಲ್ಲಾಗಲಿ ನಾನು ನೋಡಿದ್ದು ಹೇಳೋದು. ನಾಮಿನೇಷನ್ ಪ್ರಕ್ರಿಯೆ ಮುಗೀತು, ಸರಿಯಾ? ನಾಮಿನೇಷನ್ ಪ್ರಕ್ರಿಯೆ ಮುಗಿದ ತಕ್ಷಣ ಮತ್ತೆ ಅವರು ಗಿಲ್ಲಿ ಮತ್ತು ನಮ್ಮ ರಕ್ಷಿತಾ ಅವರು ಮತ್ತೆ ಮಾತನಾಡಿದ್ದು ಆಯಿತಾ. ಗಿಲ್ಲಿ ಕಾಮಿಡಿ ಮಾಡಿದ, ನನಗೆ ಆಯಿತಾ ಚೂರಿ ಹಾಕಿದ, ನಾನು ವಂಶದ ಕುಡಿ ನನಗೆ ಚೂರಿ ಹಾಕ್ತು ಅಂತೇಳಿ ಕಾಮಿಡಿ ಮಾಡಿದ್ದು ಇಬ್ಬರು ಆಯಿತಾ. ಅಂದರೆ ಆ ಸ್ಯಾ ಆ ನಾಮಿನೇಷನ್ ಸ್ಯಾಡಲ್ಲೂ ಕೂಡ ಅವರಿಬ್ಬರು ಮತ್ತೆ ಒಂದಾಗಿದ್ದು, ಮಾತನಾಡಿದ್ದು, ಒಬ್ರನ್ನೊಬ್ರು ಕಾಲೆಳೆದಿದ್ದು, ಕುತ್ಕೊಂಡು ಊಟ ಮಾಡಿದ್ದು ಆಯ್ತಾ. ಆಮೇಲೆ ನಿಜವಾಗ್ಲೂ ನನಗೆ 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 ಏನನ್ಸುತ್ತೆ ಗೊತ್ತಾ, ಗಿಲ್ಲಿ ನಟ ರಕ್ಷಿತನ ನಾನು ನೋಡಿದ್ರೆ, ನೀವು ಹೊರ್ಗಡೆ ಸಾವಿರ ಟ್ರೋಲ್ ಮಾಡಿ, ಸಾವಿರ ನೆಗೆಟಿವ್ ಮಾಡಿ ಆಯಿತಾ, ರಕ್ಷಿತಾ ಜೊತೆಗಿದ್ದರನ್ನೇ ನಾಮಿನೇಟ್ ಮಾಡ್ತಾಳೆ ಹಾಗೆ ಹೇಗೆ ಅಂತ. ಗಿಲ್ಲಿ ನಟ ಅಂದರೆ ನಾಮಿನೇಷನ್ ಮಾಡ್ಕ ಮಾಡಿಸ್ಕೊಂಡಂತ ಗಿಲ್ಲಿ ನಟನೇ ಅದನ್ನ ಲೆಕ್ಕಕ್ಕೆ ತಗೊಂತ ಇಲ್ಲ. ಅವರ ಇಬ್ಬರ ಮಧ್ಯೆ ಅಂಥ ಒಂದು ಒಳ್ಳೆ ಫ್ರೆಂಡ್ಶಿಪ್ ಇದೆ, ಬಾಂಡಿಂಗ್ ಇದೆ. ನೀವು ಹೊರ್ಗಡೆ ಸುಮ್ಮನೆ ಕೂಗಾಡ್ತಾ ಇದ್ದೀರಾ ಅಷ್ಟೇ. ಬಟ್ ನನಗೆ ಗಿಲ್ಲಿ ನಟ ರಕ್ಷಿತನ್ನ ನೋಡಿದ್ರೆ ರಕ್ಷಿತನ್ಗೆ ನಿಜವಾಗ್ಲೂ ಕೂಡ ಗಿಲ್ಲಿ ನಟನ ಮೇಲೆ ಒಂಥರ ಒಂದು ಸಾಫ್ಟ್ ಕಾರ್ನರು ಮತ್ತು ಒಂದು ಏನೋ ಒಂದು ಒಂದು ಕ್ರಶ್ ಆ ರೀತಿ ಇದೆ ಅನ್ಸುತ್ತೆ. ಯಾಕೆಂದರೆ ಗಿಲ್ಲಿ ನಟ ಕಾಮಿಡಿ ಮಾಡೋದನ್ನ ನಾನು ಡೈನಿಂಗ್ ಟೇಬಲ್ದು ಒಂದು ಆಯಿತಾ, ಗಿಲ್ಲಿ ನಟ ಕಾಮಿಡಿ ಮಾಡೋದನ್ನ ನೋಡಿ ಅವಳು ಈ ಥರ ಕುತ್ಕೊಂಡು ಅದನ್ನು ಎಂಜಾಯ್ ಮಾಡ್ತಾಳೆ, ಅದನ್ನು ಅಡ್ಮೈರ್ ಮಾಡ್ತಾಳೆ. ಇಬ್ಬರು ಕೂಡ ಆಯ್ತಾ ನಗ್ತಾರೆ. ಅವು ಅವು ಗಿಲ್ಲಿ ನಟನ ನಿಜವಾಗ್ಲೂ ರಕ್ಷಿತಾ ಅಡ್ಮೈರ್ ಮಾಡ್ತಾರೆ. ಅದನ್ನ ನನ್ನ ನನಗೆ ಗೊತ್ತಾಯ್ತು, ನನಗೆ ಅದನ್ನು ನೋಡಿ ನಿಜವಾಗ್ಲೂ ತುಂಬ ಖುಷಿ ಆಗುತ್ತೆ. ನೀವು ನೀನು ಆ ನಾಮಿನೇಷನ್ನಲ್ಲೇ ಇರ್ತೀರ, ಮುಂದೆ ಬನ್ನಿ, ನಾಮಿನೇಷನ್ ಬಿಟ್ಟು ಮುಂದೆ ಬನ್ನಿ. ಅದು ನಾಮಿನೇಟ್ ಆದರೂ ಅದು ಎಲ್ಲರಿಗೂ ನಿಮಗೆ ಗೊತ್ತಿರೋ ವಿಷಯನೇ, ಅದನ್ನು ನಾನು ಎಪಿಸೋಡ್ ರಿವೀಲ್ ಹೇಳ್ತೀನಿ. ಓಕೆ, ವೀಕ್ಲಿ ಟಾಸ್ಕ್ ಕೊಟ್ಟಿದ್ದಾರೆ ನಮ್ಮ ಬಿಗ್ ಬಾಸ್ ಅವರು. ವೀಕ್ಲಿ ಟಾಸ್ಕಲ್ಲಿ ಆಯಿತಾ ಜಂಟಿಯಾಗಿ ಈ ಸಾರಿ ಈ ಗೇಮ್ ಬಂದ್ಬಿಟ್ಟು ಜಂಟಿಯಾಗಿ ಬಾಲ್ನ ಕಲೆಕ್ಟ್ ಮಾಡ್ಕೊಳ್ಳುವಂತಹ ಒಂದು ಟಾಸ್ಕನ್ನು ಕೊಟ್ಟಿದ್ದಾರೆ. ಸೀರಿಯಸ್ ಆಗಿ ಹೇಳ್ತೀನಿ, ನನಗೆ ಈ ಒಂದು ಎರಡು ಜೋಡಿಗಳು ನೆಕ್ಸ್ಟ್ ಲೆವೆಲ್ಲು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರಾಗಿ ಗೇಮ್ ಮಾಡಿದ್ರು. ಸೂಪರ್ ಅಂದರೆ ಸೂಪರಾಗಿ ಗೇಮ್ ಮಾಡಿದ್ರು. ನಿಮಗೆ ಹೆಂಗೆ ಅನ್ಸುತ್ತೆ ಅನ್ನೋ ಗೊತ್ತಿಲ್ಲ, ನನಗೆ ರಘು ಮತ್ತು ಅಶ್ವಿನಿ ಗೌಡ ಅವರ ಜೋಡಿನ ನೋಡಿದಾಗ ಒಂಥರ ಮೇಡ್ ಫಾರ್ ಈಚ್ ಅದರ್ ಅನ್ನಿಸ್ಬಿಡ್ತು. ಸೂಪರ್ ಅವರಿಬ್ಬರ ಕೋರ್ಡಿನೇಷನ್ನು, ಕೆಮಿಸ್ಟ್ರಿ. ಏಕೆಂದರೆ ಹುಡುಗರು ಹುಡುಗಿರು ಆಡೋದು ಬೇರೆ, ಅವರಿಬ್ಬರಿಗೂ ಏಜ್ ಆಗಿದೆ, ನಲ್ವತ್ತು ನ ರಘುವರೆಗೂ ನಲ್ವತ್ತರ ಮೇಲಾಗಿದೆ. ಆ ಒಂದು ವಯಸ್ಸಿನಲ್ಲಿ ಖಾಲಿ ಕಟ್ಕೊಂಡು ಇಬ್ಬರು ಫ್ಯಾಟ್ ಆಗಿದ್ದಾರೆ, ಇಬ್ಬರು ಏನು ಸಣ್ಣಕ್ಕೇನಿಲ್ಲ. ಆ ಒಂದು ದೇಹದಲ್ಲಿ ಆಯಿತಾ ಇಬ್ಬರು ಎಷ್ಟು ಕೋಆರ್ಡಿನೇಟು, ಆ ಕೆಮಿಸ್ಟ್ರಿಲಿ ಆಯಿತಾ ಇಬ್ಬರು ಒಬ್ರನ್ನೊಬ್ರು ಹಿಡ್ಕೊಂಡು ಖಾಲಿ ಕಟ್ಕೊಂಡು ಓಡಿ ಬಾಲ್ ಕಲೆಕ್ಟ್ ಮಾಡ್ಕೊಂಡು ಬಂದಿದ್ದಿದೆಯಲ್ಲ, ಅಶ್ವಿನಿ ಗೌಡ ಮತ್ತು ರಘು ಅವರು ಸೂಪರ್. ನನ್ ನಂಗೆ ನಂಗೆ ತುಂಬ ಇಷ್ಟ ಆಯಿತು. ನಾನು ಅದೇ ಹೇಳ್ತೀನಲ್ವಾ, ಗೇಮು ಅಂತ ಬಂದರೆ ಅಶ್ವಿನಿ ಗೌಡ ಅವರು ನಿಜವಾಗ್ಲೂ ಹಂಡ್ರೆಡ್ ಪರ್ಸೆಂಟ್ ಕೊಡ್ತಾರೆ. ನಾನು ಅದಕ್ಕೆ ನಾನು ಯಾಕೆ ನಾನು ಕೆಲವೊಮ್ಮೆ ನಾನು ಅಶ್ವಿನಿ ಗೌಡ ರೈಟು, ಅಶ್ವಿನಿ ಗೌಡಗೆ ಸಪೋರ್ಟ್ ಮಾಡ್ತೀನಿ ಅಂದರೆ, ಬಿಗ್ ಬಾಸ್ ಮನೆ ಅನ್ನೋದು ಆಯಿತಾ ಗೇಮು ಮತ್ತು ಅಲ್ಲಿ ಆಯಿತಾ ಕಂಟೆಂಟ್ಗಳ ಮೇಲೆ ಬೇಸಾಗಿರುವಂತಹ ಶೋ. ಹಾಗಾಗಿ ಅಶ್ವಿನಿ ಗೌಡ ಈ ಕಂಟೆಂಟ್ ಕೊಡೋದು ಗೇಮ್ ಅಂತ ಬಂದರೆ ಸೂಪರಾಗಿ ಮಾಡ್ತಾರೆ. ನನಗೆ ರಘು ಮತ್ತು ಅಶ್ವಿನಿ ಗೌಡ ಅವರ ಜೋಡಿ ಆ ಗೇಮ್ ಆಡಿದ ವಿಧಾನ ಅದು ನನಗೆ ತುಂಬ ಇಷ್ಟ ಆಯಿತು. ಓಕೆ, ನಮಗೆ ತುಂಬ ಫೇವ್ರೇಟ್ ಆದಂತಹ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಮತ್ತು ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತಾ, ಇವರಿಬ್ಬರ ಜೋಡಿ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ನೆಕ್ಸ್ಟ್ ಲೆವೆಲ್. ನೆಕ್ಸ್ಟ್ ಲೆವೆಲ್ ಅನ್ನೋದಕ್ಕಿಂತನೂ ಈ ಹುಡುಗಿ ಇದೆಯಲ್ಲ ರಕ್ಷಿತಾ, ಗೇಮ್ ಅಂತ ಬಂದ್ರೆ ಗುರು ಹೆಂಗ್ ಗೇಮ್ ಆಡ್ತಾಳೆ ಅಂದ್ರೆ ಒಳ್ಳೆ ಚಿತ ಚಿತ ಹೊಡ್ದಂಗೆ ಓಡ್ತಾಳೆ, ಚಿತ ಚಿತಕ್ಕಿಂತನೂ ಸ್ಪೀಡಾಗಿ ಓಡ್ತಾಳೆ. ಗೇಮ್ ಅಂತ ಬಂದ್ರೆ ಸೂಪರ್ ಆಗಿ ಗೇಮ್ ಆಡ್ತಾಳೆ. ನನಗೆ ಅವರಿಬ್ರು ಬಾಲ್ ಕಲೆಕ್ಟ್ ಮಾಡಿದ್ದು ಆ ಫಸ್ಟ್ನೇ ಇದ್ರಲ್ಲಿ ಇಬ್ರು ಒಂದೊಂದು ಬಾಲ್ ಕಲೆಕ್ಟ್ ಮಾಡ್ಕೊಂಬಂದು ಹಾಕಿದ್ದಿದೆಯಲ್ಲ ಬಿದ್ದು ಎದ್ದು, ನೆಕ್ಸ್ಟ್ ಲೆವೆಲ್. ಅವ್ರನ್ನ ಆಯ್ತಾ ಆ ಬಾಲನ್ ಕಿತ್ಕೊಳಕ್ಕೆ ಅಂದ್ರೆ ನಮ್ಮ ಮಾಳು ಹತ್ರ ಇರೋ ಬಾಲನ್ನ ಮತ್ತು ರಕ್ಷಿತನ ಹತ್ರ ಇರೋ ಬಾಲನ್ನ ಕಿತ್ಕೊಳಕ್ಕೆ ಹಿಂದ್ಗಡೆಯಿಂದ ತುಂಬಾ ಟ್ರೈ ಮಾಡಿದ್ದು ನಮ್ಮ ಯಾರು ಕ್ಯಾಪ್ಟನ್ ಧನುಷ್ ಗೌಡ ಮತ್ತು ನಮ್ಮ ಯಾರಪ್ಪ ಇವಳು ಸ್ಪಂದನ ಆಯ್ತಾ, ತುಂಬಾ ಟ್ರೈ ಮಾಡಿದ್ರು, ಬಟ್ ಆಗ್ಲಿಲ್ಲ ಆಯ್ತಾ. ಅಷ್ಟು ಜೋರಾಗಿ ಹೋಗಿ ಬಾಲ್ನ ಹಾಕಿದ್ರು. ಮತ್ತೆ ಓಡೋತ್ತಿಗೂ ಅಷ್ಟೇನೆ, ಫಸ್ಟ್ ಹೋಗಿ ರಕ್ಷಿತನು ಮಾಳುವರು ಫಸ್ಟ್ ಬಾಲ್ನ ಕಲೆಕ್ಟ್ ಮಾಡ್ಕೊಂಡ್ರು. ನಿಜವಾಗ್ಲೂ ನೆಕ್ಸ್ಟ್ ಲೆವೆಲ್ ಆಗಿ ಗೇಮ್ ಆಡಿದ್ರು. ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಮಾತಾಡಲ್ಲ, ಮಾಡಿ ತೋರಿಸ್ತಾನೆ ಅನ್ನೋದಕ್ಕೆ ಇದೊಂದು ಎಕ್ಸಾಂಪಲ್ಲು ನಿಜವಾಗ್ಲೂ ಆಯ್ತಾ. ಮಾಳು ಮತ್ತೆ ರಕ್ಷಿತನ ಆ ಫ್ರೆಂಡ್ಶಿಪ್ಪು, ಆ ಅಣ್ಣ ತಂಗಿ ಬಾಂಡಿಂಗು ನೆಕ್ಸ್ಟ್ ಲೆವೆಲಲ್ಲಿದೆ. ಮಾಳು ನಿಜವಾಗ್ಲೂ ಕೂಡ ಯಾರು ಏನೇ ಹೇಳಿದ್ರು ಕೂಡ ಮಾಳು ತಲೆನೇ ಕೆಡಿಸ್ಕೊಳಲ್ಲ. ಆ ರಕ್ಷಿತನ ಜೊತೆ ಆ ಫ್ರೆಂಡ್ಶಿಪ್ಪು, ಆ ಅಣ್ಣ ತಂಗಿ ಬಾಂಡನ್ನು ಹಂಗೆ ಮೇಂಟೈನ್ ಮಾಡ್ತಾ ಇದ್ದಾರೆ. ಇದು ಏನು ನಾಮಿನೇಷನ್ ಆದ್ಮೇಲೂ ಕೂಡ ಮಾಳು ಮತ್ತೆ ರಕ್ಷಿತಾ ಯಥಾಸ್ಥಿತಿಯಾಗಿ ಆಯ್ತಾ ಮಾತನಾಡಿ ರಕ್ಷಿತನೇ ಹೇಳ್ತಾಳೆ ಮಾಳು ಅವರಿಗೆ, ನಿಮ್ ನೀವು ಯಾಕೆ ನಿಮಗೆ ಅವ್ರ ಹತ್ರ ಕೊಟ್ಟರು ಅದು ನನಗಿಷ್ಟ ಆಗಲಿಲ್ಲ ಅನ್ನೋದನ್ನ ಆಯ್ತಾ. ನಿಜವಾಗ್ಲೂ ಮಾಳು ಮತ್ತು ರಕ್ಷಿತಾ ಅವರ ಏನು ಜೋಡಿ ಇದೆ ಈ ವಾರ ಕಮಲ್ ಮಾಡುತ್ತೆ, ಈ ವಾರ ನೆಕ್ಸ್ಟ್ ಲೆವೆಲಲ್ಲಿ ಕೊಡುತ್ತೆ. ನಾನು ನಿಮ್ಮೆಲ್ಲರಿಗೂ ಹೇಳಕ್ ಬರ್ತಿರೋ ವಿಷಯ ಏನು ಅಂತಂದರೆ, ಮಾಳು ಮತ್ತು ನಮ್ಮ ಯಾರು ರಕ್ಷಿತನಿಗೆ ಆಯಿತಾ ವೋಟ್ ಮಾಡಿ. ಮಾಳುನು ನಾಮಿನೇಟ್ ಆಗಿದ್ದಾರೆ, ರಕ್ಷಿತಾ ಕೂಡ ನಾಮಿನೇಟ್ ಆಗಿದ್ದಾರೆ. ಅದೇ ರೀತಿ ಗಿಲ್ಲಿ ನಟ ಕೂಡ ನಾಮಿನೇಟ್. ನೋಡಿ, ಗಿಲ್ಲಿ ನಟನಿಗೂ ಎರಡು ಚಾಕು ಬಿದ್ದಿತ್ತು, ರಕ್ಷಿತನಿಗೂ ಎರಡು ಚಾಕು ಬಿದ್ದಿತ್ತು. ಹಾಗಾಗಿ ಇಬ್ಬರು ಕೂಡ ನಾಮಿನೇಟ್ ಆಗಿದ್ದಾರೆ. ಹಾಗಾಗಿ ನಮ್ಮ ಉತ್ತರ ಕರ್ನಾಟಕದ ಹುಡುಗ ಮಾಳು ಮತ್ತು ರಕ್ಷಿತಾ, ಅದೇ ರೀತಿ ನಮ್ಮ ಗಿಲ್ಲಿ ನಟನಿಗೆ ವೋಟ್ ಮಾಡಿ ಅಂತೀನಿ. ನಿಮ್ಮ ವೋಟ್ ತುಂಬ ತುಂಬ ಮುಖ್ಯ. ನೋಡಿ, ನೆಗೆಟಿವ್ ಸ್ಪ್ರೆಡ್ ಮಾಡೋರು ಮಾಡ್ತಾನೆ ಇರ್ತಾರೆ, ನೀವು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಂಡು ಹೋಗ್ಬಿಡಿ. ಈಗ ರಗಿ ರಕ್ಷಿತನ ಮೇಲೆ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿರೋರು ಯಾರು ಅಂತ ನೋಡಿದ್ರೆ ಅವ್ರು ಬೇರೆ ಯಾರೂ ಅಲ್ಲ, ಕಾವ್ಯ ಅವರ ಫ್ಯಾನ್ಸು, ಸ್ಪಂದನ ಸೋಮಣ್ಣ ಅವ್ರ ಫ್ಯಾನ್ಸು ಇವರೇ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿರೋದು. ಧನುಷ್ ಗೌಡ ಅವ್ರ ಫ್ಯಾನ್ಸು, ಅಭಿಷೇಕ್ ಅವ್ರ ಫ್ಯಾನ್ಸು ಇವರೇ ನೆಗೆಟಿವ್ ಸ್ಪ್ರೆಡ್ ಮಾಡ್ತಿರೋದು ಬಿಟ್ಟರೆ ಆ್ಯಕ್ಚುಲಾಗಿ ಹೇಳ್ತಾ ಇದ್ದೀನಿ, ನಮ್ಮ ಗಿಲ್ಲಿ ನಟನ್ನ ಅಂದರೆ ಜೆನ್ಯೂನ್ ಆಗಿ ಗಿಲ್ಲಿ ನಟನ್ನ ಪ್ರೀತಿಸುವಂಥವ್ರು, ಗಿಲ್ಲಿ ನಟಗೆ ಓಟ್ ಹಾಕುವಂಥವ್ರು ಯಾರು ಕೂಡ ರಕ್ಷಿತನ್ಗೆ ನೆಗೆಟಿವ್ ಮಾಡ್ತಾ ಇಲ್ಲ. ಮಾಡ್ತಿರೋರೆ ಕಾವ್ಯನ್ ಫ್ಯಾನ್ಸು, ಸ್ಪಂದನ, ಧನುಷ್ ಗೌಡ ಮತ್ತು ಅಭಿಷೇಕ್ ಅವ್ರ ಫ್ಯಾನ್ಸು. ಮಾಡ್ಕೊಳ್ಳಿ, ಅದು ಅವ್ರವರು ಇದು ಅವ್ರು ಏನು ಮಾಡ್ಕೊಳ್ತಾರೆ ಮಾಡ್ಕೊಳ್ಳಿ. ಬಟ್ ನೀವು ಅದು ಯಾವ್ದ್ರ ಬಗ್ಗೆನೂ ತಲೆ ಕೆಡಿಸ್ಕೋಬೇಡಿ. ರಕ್ಷಿತನ್ಗೆ ವೋಟ್ ಮಾಡಿ, ಮಾಳು ಅವರಿಗೆ ವೋಟ್ ಮಾಡಿ, ಗಿಲ್ಲಿಗೆ ವೋಟ್ ಮಾಡಿ. ನಾನು ಯಾಕೆ ಹೇಳ್ತಿದ್ದೀನಿ ಗೊತ್ತಾ, ವೋಟ್ ಮಾಡಿ ವೋಟ್ ಮಾಡಿ ಅಂತ? ಆಟ ಟಫ್ ಆದಂತೆ ಟಫ್ ಆದಂತೆ ಓಟುಗಳು ತುಂಬ ಮುಖ್ಯ. ದಯವಿಟ್ಟು ರಕ್ಷಿತನ್ಗೆ, ಮಾಳೋಗೆ, ಗಿಲ್ಲಿಗೆ ವೋಟ್ ಮಾಡಿ. ನಿನ್ನ ಒಂದೇ ಒಂದು ಲಾಸ್ಟ್ ವಿಷಯ ನಾನು ಅಬ್ಸರ್ವ್ ಮಾಡಿದ್ದನ್ನು ನಾನು ನಿಮ್ಮ ಹತ್ರ ಹೇಳಬೇಕು. ರಕ್ಷಿತಾ ಎಷ್ಟು ಆಯ್ತಾ ಅಡ್ವಾನ್ಸ್ ಆಗಿರ್ತಾಳೆ ಹುಡುಗಿ ಅನ್ನೋದಕ್ಕೆ, ಗೇಮ್ ಓಕೆ ವೀಕ್ಲಿ ಗೇಮ್ ಅಂತ ಸ್ಟಾರ್ಟ್ ಮಾಡಿದ ತಕ್ಷಣನೇ ಹೋಗಿ ಬಟ್ಟೆ ಎಲ್ಲ ತಗೊಂಡೋಗಿ ಡ್ರೆಸ್ ಚೇಂಜ್ ಮಾಡ್ತಾ ಇರ್ತಾಳೆ. ಗಿಲ್ಲಿ ನಟ ಹುಡುಕ್ತಾ ಇರ್ತಾನೆ, ಎಲ್ಲೋಯ್ತು ನಮ್ಮ ವಂಶದ ಕುಡಿ, ಎಲ್ಲೋದ್ಲು ರಕ್ಷಿತಾ, ಎಲ್ಲೋದ್ಲು ರಕ್ಷಿತಾ ಅಂತ ಹುಡುಕ್ತಾ ಇರ್ತಾನೆ ಮನೆಯೆಲ್ಲ. ಆಮೇಲೆ ಅವಳು ಬಂದು ಬಾತ್ರೂಮಲ್ಲಿ ನಾನು ಡ್ರೆಸ್ ಚೇಂಜ್ ಮಾಡ್ತಿದ್ದೀನಿ ಅಂತಾನೆ. ಅವನು ಗಿಲ್ಲಿಗೆ ನಗು ತಡೆಯೋಕ್ಕಾಗ್ತಾ ಇಲ್ಲ. ಅಲ್ಲ, ನಮ್ಮ ವಂಶದ ಕುಡಿಗೆ ಗೇಮಿನ ಮೇಲೆ ಎಷ್ಟೆಲ್ಲ ಇದಿದೆ ನೋಡು, ಆಸಕ್ತಿ ಇದೆ. ಇನ್ನು ಗೇಮ್ ಯಾವುದು ಅಂತ ಗೊತ್ತಿಲ್ಲ, ಫಿಸಿಕಲ್ ಅಂತ ಗೊತ್ತಿಲ್ಲ, ಮೆಂಟಲಿ ಅಂತ ಗೊತ್ತಿಲ್ಲ, ಆಲ್ರೆಡಿ ರೆಡಿ ಆಗ್ತಾ ಇದ್ದಾಳ ಅಂತ ಬಿದ್ದು ಬಿದ್ದು ನಗ್ತಾನೆ. ಅದೇ ರೀತಿ ನಮ್ಮ ಯಾರು ರಜತ್, ಅಶ್ವಿನಿ ಗೌಡ, ಅದೇ ರೀತಿ ಚೈತ್ರ ಕುಂದಾಪುರ್, ನಮ್ಮ ಮಾಳು ಎಲ್ಲರೂ ನಗಕ್ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ಡೆಡಿಕೇಶನ್ ಅಂದ್ರೆ ರಕ್ಷಿತಾ ಎಷ್ಟು ಸೀರಿಯಸ್ ಆಗಿ ತಗೊಂಡಿದ್ದಾಳೆ ಬಿಗ್ ಬಾಸ್ನ, ಬಿಗ್ ಬಾಸ್ ಗೇಮ್ನ ಎಷ್ಟು ಸೀರಿಯಸ್ ಆಗಿ ಸಿನ್ಸಿಯರ್ ಆಗಿ ಅವಳು ಆಡೋಕ್ಕೋಸ್ಕರವಾಗಿ ಎಷ್ಟು ಪ್ರಯತ್ನ ಪಡ್ತಿದ್ದಾಳೆ ಅನ್ನೋದಕ್ಕೆ ಇದೊಂದು ಚಿಕ್ಕ ಉದಾಹರಣೆ ನಿಮ್ಮ ಮುಂದೆ ಹೇಳಿದೆ. ನನ್ನ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.